ನಗು ಒಂದು ದಿವ್ಯ ಔಷಧ. ನಾವು ನಗೋದ್ರಿಂದ ಬಾಡಿ ಒಳಗಿರೋ ಎಂಡೋರ್ಫಿನ್ ಉತ್ಪತ್ತಿ ಆಗುತ್ತೆ. ಅದಕ್ಕೆ ನಗುತ್ತಾ ನಗುತ್ತಾ ಇರೋಣ ಫ್ರೆಂಡ್ಸ್. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಬದನೆಕಾಯಿ ಕೈಗೊಜ್ಜು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಇದ್ರ ಮೇಲೆ ನಾನು ತಂದೂರಿ ಮೇಕರ್ ಅಥವಾ ಬದನೆಕಾಯಿ ಸುಡೋದಿರ್ತದಲ್ಲ, ಇದಕ್ಕೆ ನೀವೇನು ಹೇಳ್ತೀರ ಕಮೆಂಟ್ ಮಾಡಿ. ಇದು ಇದನ್ನು ಇಟ್ಕೊಂಡ್ಬಿಟ್ಟು, ಇದು ಜಾಲರಿ, ಇದು ಜಾಲರಿನ ಇದನ್ನು ಇಟ್ಕೊಂಡ್ಬಿಟ್ಟು ಇದ್ರಲ್ಲಿ ನಾನು ಬದನೆಕಾಯಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಈ ಥರ ನಾನು ಇದನ್ನು ಅದರಲ್ಲಿ ಒಳಗಡೆ ಹೋಲ್ ಮಾಡ್ತೀನಿ. ಅಂದರೆ ಒಳಗಡೆ ಎಲ್ಲ ಬೇಗ ಈಸಿಲಿ ಬೇಯ್ತೈತಿ, ಮತ್ತು ಒಂದು ಸ್ವಲ್ಪ ಹುಳು ಹುಳ್ತಿದ್ರೂ ಅದು ಕಾಣುತ್ತೆ ಅಂತಂದೇಳಿ ಈ ಥರ ಚಾಕು ಸಹಾಯದಿಂದ ಅದನ್ನು ಹಿಂಗೆ ನಾನು ಉದ್ದುದ್ದಕ್ಕೆ ಹೋಲ್ ಮಾಡಿಕೊಂಡು ಅದಕ್ಕೆ ಮೇಲ್ಗಡೆ ಎಲ್ಲ ಸ ಎಣ್ಣೆ ಸವರಿಬಿಟ್ಟು ಇಡ್ತೀನಿ. ಅಂದರೆ ಅದು ಎಣ್ಣೆ ಸವರೋದ್ರಿಂದನೂ ಅದ್ರ ಮೇಗಲ್ದಿರೋ ಪದರು ಬೇಗ ಇದು ಆಗ್ತೈತಿ, ಮತ್ತು ಒಳಗಡೆ ಎಲ್ಲ ಕ್ಲೀನಾಗಿ ಈ ಥರ ಕಟ್ ಮಾಡೋದ್ರಿಂದ ಕ್ಲೀನಾಗಿ ಒಳಗಡೆನೂ ಕೂಡ ಅದು ಬೇಯ್ತೈತಿ ಅಂತಂದು ಹೇಳಿ ಇದು ನಾನು ಈ ಥರ ಮಾಡಿರ್ತೀನಿ ಫ್ರೆಂಡ್ಸ್. ಇದಕ್ಕೆಲ್ಲ ದಪ್ಪ ಬದನೆಕಾಯಿ, ದೊಡ್ಡ ಬದನೆಕಾಯಿ ಇದ್ದರೆ ಭಾಳ ಚೆನ್ನಾಗಾಗತ್ತೆ. ಇಲ್ಲಿ ನಾನು ನಮಗೆಲ್ಲ ಇದು ಬದನೆಕಾಯಿ ಕೈಗೊಜ್ಜು ಮಾಡಿಕೊಂಡು ಊಟ ಮಾಡೋದಿತ್ತು ಇವತ್ತು, ತುಂಬ ದಿನ ಆಗಿತ್ತು, ಮತ್ತು ನಿಮಗೂ ತೋರಿಸೋದಿತ್ತು.
ಅದಕ್ಕೆ
ಮನೇಲಿರೋ ಸಣ್ಣ ಬದನೆಕಾಯಿಂದನೇ ಮಾಡ್ತಾಯಿದ್ದೀನಿ ನಾನು. ಈ ದೊಡ್ಡ ಬದನೆಕಾಯಿ ಆದರೆ ಇದಕ್ಕೆಲ್ಲ ನಾವು ಹಾಕೋ ಐಟಮ್ಸು ಥಿಂಗ್ಸ್ ಜಾಸ್ತಿ ಇದ್ದಾವೆ. ಅದೆಲ್ಲ ಹಾಕಿದಾಗ ಇದು ಬದನೆಕಾಯಿ ಪ್ರಮಾಣ ಜಾಸ್ತಿ ಐತಂದ್ರೆ ತುಂಬ ಟೇಸ್ಟ್ ಆಗುತ್ತೆ. ಆದರೂ ಇದಕ್ಕೂ ಟೇಸ್ಟ್ ಆಗುತ್ತಿಲ್ಲ ಅಂತಲ್ಲ, ಬಟ್ ಕ್ವಾಂಟಿಟಿ ಸ್ವಲ್ಪ ಆಗುತ್ತೆ. ಇದನ್ನು ಈ ಥರ ಇಟ್ಬಿಟ್ಟು ಇದನ್ನು ಒಂದು ಕಡೆ ಸುಟ್ಟೈತೆ ಅಂತ ಗೊತ್ತಾದ ಮೇಲೆ ಇನ್ನೊಂದು ಕಡೆ ಹಾಕ್ಬೇಕು.
ಚೆನ್ನಾಗಿ ಸುಡಬೇಕು.
ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಮ್ಮರೆಲ್ಲ ಇದನ್ನೆಲ್ಲ ಬದ್ನೆಕಾಯಿ ಭರ್ತಾ ಎಲ್ಲ ಮಾಡ್ತಿದ್ವಿ. ಬದ್ನೆಕಾಯಿ ಭರ್ತಾ ಎಲ್ಲ ಮಾಡ್ತಿರ್ಬೇಕಾದ್ರೆ ಇದನ್ನು ಒಲೆಲೇ ಸುಡ್ತಿದ್ವಿ ನಾವು, ಕೆಂಡದಲ್ಲಿ, ಕಿಚ್ಚ ಕೆಂಡದಲ್ಲಿ. ಈಗೆಲ್ಲ ಕೆಂಡ ಕಿಚ್ಚ ಎಲ್ಲಿ ತರೋದ್ರಿ? ಇದ್ರ ಮೇಲೆ ಈ ಥರದ್ದೊಂದು ಮೇಕರ್ ತಗೊಂಡ್ಬಿಟ್ಟು ಇದ್ರ ಮೇಲೆ ಸುಡೋದು. ನಾವು ಬದ್ನೆಕಾಯಿ ಭರ್ತಾ ಎಲ್ಲ ಮಾಡ್ತಿರ್ತೀವಿ. ಬಟ್ ನಾನು ಸ್ಪೆಷಲ್ಲಾಗಿ ಇದನ್ನು ಸವಿರುಚಿಯ ಸೊಬಗು ಯೂಟ್ಯೂಬರ್ ಯೂಟ್ಯೂಬಿಂದ ನೋಡಿದ್ದೆ ನಾನು. ಇದನ್ನು ನೋಡಿಕೊಂಡು ಸುಮಾರು ದಿನ ಆಯಿತು, ಒಂದು ಆರೇಳು ವರ್ಷ ಆಯಿತು. ಅದು ತುಂಬ ಚೆನ್ನಾಗಿ ಬರ್ತೈತಿ ಇದು ಬಿಸಿ ಬಿಸಿ ಅನ್ನಕ್ಕೆ. ಒಂದು ಸಲ ನೋಡಿಕೊಂಡೆ ಅದನ್ನು, ನನಗದು ರುಚಿ ಹತ್ತು, ಮತ್ತು ಮನೇಲೆಲ್ಲ ಇಷ್ಟಪಡಕತ್ತರು. ನಾನು ಪದೇ ಪದೇ ಇದನ್ನು ಮಾಡ್ತಾಯಿರ್ತೀನಿ ಈ ಥರ ಬದ್ನೆಕಾಯಿ ಎಲ್ಲ ಇದ್ದಾಗ. ಬದ್ನೆಕಾಯಿ ಪಲ್ಯ ಮಾಡೋಕ್ಕಿಂತ ನಾನು ಮಾಡೋದೇ ಇದು ಜಾಸ್ತಿ. ಹೀಗೆ ಈ ಥರ ಟರ್ನ್ ಮಾಡ್ಕೊತ ಇರ್ರಿ, ಅಂದರೆ ಯಾವ ಕಡೆ ಬೆಂದಿರಲ್ಲ ನೋಡು ಆ ಕಡೆ ಹೊಳಸ್ಕೊಂಡು ಬೇಯಿಸ್ಕೊತಾ ಇರ್ರಿ. ಸರೌಂಡಿಂಗ್ ಅದೆಲ್ಲ ಚೆನ್ನಾಗಿ ಬೆಂದಿತ್ತು. ಸ್ವಲ್ಪ ಹೊತ್ತು ನಾನು ಬಂದ್ ಮಾಡಿಟ್ಟಿದ್ದೆ. ಅದು ತಣ್ಣಗಾದ ಮೇಲೆ ಈ ಥರ ನಾನು ಸಿಪ್ಪೆ ಬಿಚ್ಕೋತಾ ಇದ್ದೀನಿ. ಸಿಪ್ಪೆ ಅಂದರೆ ಎಣ್ಣೆ ಹಚ್ಚಿದ್ದಕ್ಕೆ ಚೆನ್ನಾಗಿ ಪದರ ಪದರಾಗಿ ಚೆನ್ನಾಗಿ ಬಿಚ್ಚುತ್ತೆ. ಒಬ್ರು ಏನಾದರೂ ಮಾಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ ಅಂದರೆ ಅದು ನನಗೆ ಇಷ್ಟ ಆಯಿತು ಅಂತಂದರೆ ನಾನು ಪಟ್ಟಂತ ಕಲ್ತ್ಬಿಡ್ತೀನಿ ಫ್ರೆಂಡ್ಸ್. ನೀವು ಅದೇ ಥರನ. ಅದು ಅಡುಗೆ ವಿಷಯದಲ್ಲಂತೂ ನನಗೆ ತುಂಬ ಇಂಟ್ರೆಸ್ಟ್. ನಾನು ಯಾವಾಗಲೂ ಬದನೆಕಾಯಿ ನೋಡಿದ ತಕ್ಷಣ ನನಗೆ ಬದನೆಕಾಯಿ ಗೊಜ್ಜನೇ ನೆನಪಾಗೋದು. ಅವ್ರು ಇಂದೊಂದು ಒಂದು ಒಳ್ಳೆ ರೆಸಿಪಿ ತೋರಿಸಿದಾರ ಅಂತಂದು ಹೇಳಿ ಸವಿರುಚಿಯ ಸೊಬಗಿನವರಿಗೆ ನಾನು ಒಂದು thanks ಹೇಳೋಕ್ಕೆ ಒಂದು ಅವಕಾಶ ಸಿಕ್ತು. Thank you very much ಅವರಿಗೆ.
ಇದನ್ನು ಸುಡ್ತಾ ಇತ್ತು ಸ ಸ್ವಲ್ಪ, ಆದರೂ ತೆಗೆದೆ ನಾನು, ಕೈಯಲ್ಲಿ ಹಿಡಿಯೋಷ್ಟು ಹಾಕಿತ್ತು. ನೋಡಿರಿ ಸುಟ್ಟು ಬದನೆಕಾಯಿ, ಬೇರೆ ಬೈಬೇಕಾದ್ರೆ ಸುಟ್ಟು ಬದನೆಕಾಯಿದೊಳೆ ಅಂತಂತಿರ್ತಾರೆ, ಅದೇ ಥರ ಆಗಿದೆ ಸುಟ್ಟು ಬದನೆಕಾಯಿ ನೋಡಿಲ್ಲಿ. ಇವಾಗ ಈ ಟೈಮಲ್ಲಿ ನಾವೇನು ಮಾಡಬೇಕು, ಇದನ್ನು ಓಪನ್ ಮಾಡಿಕೊಂಡು ಒಳಗಡೆ ಏನಾದರೂ ಹುಳುಕಿದೆ ಏನೋ ಅಂತಂದೇಳಿ ನೋಡ್ಕೋಬೇಕು. ನಾನು ಇಲ್ಲೊಂದು ಪ್ಲೇಟಲ್ಲಿ ಎತ್ತಿಟ್ಕೊತೀನಿ ಇದನ್ನು. ಎತ್ತಿಟ್ಕೊಂಡು ಎರಡೂ ಕೂಡ ಎರಡೂ ಬಿಚ್ಚಿಟ್ಕೊಂಡಾದ್ಮೇಲೆ ಇದನ್ನು ನಾನು ಒಳಗಡೆ ಹಿಂಗೆ ಓಪನ್ ಮಾಡಿ ಹಿಂಗೆ ನೋಡ್ಕೋತೀನಿ, ಹುಳುಕು ಏನಾದರೂ ಐತಾ ಅಂತಂದೇಳಿ. ಏನು ಮಾಡೋದು, ಹುಳುಕಿದ್ರೆ ಸುಟ್ಟಿದ್ರು ಕೂಡ ಚೆಲ್ಲಿ ಬಿಡೋದು. ಆಲ್ಮೋಸ್ಟ್ ಗೊತ್ತಾಗುತ್ತೆ ನಮಗೆ ಹುಳುಕಿರ್ತವೆ ಇಲ್ಲ ಅಂತಂದೇಳಿ, ನೋಡೇ ಹಾಕಿರ್ತಾವಲ್ಲ ಬೇಯೋಕ್ಕೆ. ಇಲ್ಲಿ ನಾನು ಕಾ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಸ್ವಲ್ಪ ಸಾಕು. ಈಗ ಇದರಲ್ಲಿ ಕೆಲವೊಂದು ಪದಾರ್ಥಗಳನ್ನೆಲ್ಲ ಹಾಕಿ ಕರಿಯೋದಿದೆ. ಈಗ ನೋಡ್ರಿ, ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಆಮೇಲೆ ಇಲ್ಲಿ ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಮೆಂತ್ಯಕಾಳು. ಮೆಂತ್ಯಕಾಳು ಪರಿಮಳಕ್ಕೋಸ್ಕರ ಅಷ್ಟೇ ಹಾಕೊಳೋದು, ಜಾಸ್ತಿ ಹಾಕೊಂಡ್ಬಿಟ್ರೆ ಕಹಿ ಆಗುತ್ತೆ. ಎಣ್ಣೆ ಚೆನ್ನಾಗಿ ಕಾಯಲಿ. ಕಾಯೋವರೆಗೂ ನಾವಿಲ್ಲಿ ಇದು ಬ ಸುಟ್ಟು ಬದನೆಕಾಯಿನ ಒಂದು ಫೋರ್ಕ್ ಸಹಾಯದಿಂದ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಅದರಲ್ಲಿ ಅದರಲ್ಲಿ ಮಾಡ್ಕೊಂಡು ಕೈಲೇ ಬೇಕಾದರೂ ಮಾಡ್ಬೋದು. ನನಗೆ ಯಾಕೋ ಕೈ ಸರಿ ಅನ್ನಿಸ್ಲಿಲ್ಲ, ಅದರಲ್ಲಿ ನಾನು ಅದರಲ್ಲೇ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿತ್ತು ನೋಡಿರಿ, ಕಡಲೆಬೇಳೆ ಹಾಕೋತಿದ್ದೇನೆ ಫಸ್ಟಿಗೆ. ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕರ ಎರಡೂ ಜೊತೆಗೆ ಹಾಕ್ಕೊಂಡು ಅದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಒಂದು ಸ್ವಲ್ಪ ಗೋಲ್ಡನ್ ಫ್ರೈ ಆಗ್ತಿದ್ದಂಗೆ. ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಊಟ ಮಾಡ್ತಿರ್ಬೇಕಾದ್ರೆ ಒಂದೊಂದು ಪೀಸ್ ಬಂದರೆ ಭಾಳ ಚೆನ್ನಾಗಾಗತ್ತೆ. ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕರಿಬೇವು ಇಲ್ಲಿ ಹಾಕಲಿಲ್ಲ, ಕರಿಬೇವು ಹಾಕ್ಕೊಳ್ರಿ. ಮತ್ತು ಮೆಂತ್ಯ ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಘಮ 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 ಅಂತ ಪರಿಮಳ ಬರ್ತೈತಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆದಂತೂ ಪರಿಮಳ ಚೆನ್ನಾಗಿ ಬರ್ತೈತಿ. ಕರಿಬೇವು ಹಾಕ್ಕೊಂಡೆ ನೋಡಿರಿ. ಇವಾಗ ಕಾದಿದೆ ಅಂತಂದರೆ ಗ್ಯಾಸ್ ಬಂದ್ ಮಾಡೋದು ಒಳ್ಳೆಯದು, ಇಲ್ಲಾಂದರೆ ಎಲ್ಲ ಸೀದು ಹೋಗ್ಬಿಡ್ತಾವೆ. ನಾನೀಗ ಗ್ಯಾಸ್ ಬಂದ್ ಮಾಡ್ಕೊಂಡಿದ್ದೀನಿ. ಬಂದ್ ಮಾಡಿಕೊಂಡು ಇದಕ್ಕೀಗ ನಾನು ಹಿಂಗೆ ಹಾಕ್ಕೊತಿದ್ದೀನಿ. ಇಲ್ಲಿ ಎಮ್ ಟಿ ಆರ್ ಹಿಂಗನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಇದಕ್ಕೆ ಮಸ್ಟರ್ಡ್ ಸುಡ್ಡು ಬೇಕೇ ಬೇಕು ಅನಿಸುತ್ತೆ ಮೋಸ್ಟ್ಲಿ. ಇದು ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ ಕೈಗೊಜ್ಜು. ಈಗ ಲಾಸ್ಟಿಗೆ ನೋಡಿರಿ, ನಾನು ಹುಣಸೆ ಹಣ್ಣು ನೆನೆ ಹಾಕಿದ್ದೆ. ಹುಣಸೆ ಹಣ್ಣನ್ನು ಈ ಥರ ಹಿಂಗೆ ಕೈಲೇ ಹಿಂಡೋದಕ್ಕೇ ಇದನ್ನು ಕೈಗೊಜ್ಜು ಅಂತ ಹೇಳ್ತಾರೆ. ಇದು ಹಳೆಯ ಹುಣಸೆ ಹಣ್ಣು ಕಪ್ಪಾಗಿತ್ತು, ಇಲ್ಲ ಅಂದರೆ ಹೊಸ ಹುಣಸೆ ಹಣ್ಣು ಆದರೆ ಕಲರ್ ಸಿಕ್ಕಾಪಟ್ಟೆ ಇರ್ತದೆ ಫ್ರೆಂಡ್ಸ್. ಇದು ಅನ್ನದ ಮೇಲೆ ಹಾಕೊಂಡು ಉಣ್ಬೇಕಾದ್ರೆ ಇದ್ರದ್ದು ಕಲರ್ ಭಾಳ ಚೆನ್ನಾಗಿ ಬರ್ತೈತಿ ಕೈಗೊಜ್ಜದ್ದು. ಮತ್ತು ನಾನು ಇವಾಗ ಒಂದು ಸ್ವಲ್ಪ ಸ್ಟವ್ ಬಂದ್ ಮಾಡಿದ್ನಲ್ಲ, ಇವಾಗ ಆನ್ ಮಾಡ್ಕೊಂಡೆ ನೋಡಿರಿ. ಅದು ಹುಣಸೆ ಹಣ್ಣು ಒಂದು ಸ್ವಲ್ಪ ಬಿಸಿ ಆಗಲಿ ಅಂತ. ಈ ಟೈಮಲ್ಲಿ ಸ್ವಲ್ಪ ನೀವು ಇದಕ್ಕೆ ಬೆಲ್ಲ ಹಾಕೋರಿ. ನಾನಿಲ್ಲಿ ಬೆಲ್ಲ ಹಾಕಿಲ್ಲ, ಬೆಲ್ಲ ತಿನ್ನೋದು ಬೇಡ ಅಂತಂದೇಳಿ ನಾನು ಹಾಕಿಲ್ಲ. ಈ ಅದು ಆ್ಯಕ್ಚುಲಿ ಬೆಲ್ಲ ಬೇಕಾಗತ್ತೆ, ಸ್ವಲ್ಪ ಬೆಲ್ಲ ಹಾಕೋರಿ ನೀವು ಈ ಟೈಮಲ್ಲಿ ಹುಣಸೆ ಕುದೀತಿರ್ಬೇಕಾದ್ರೆ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಥರ ಸ್ಮ್ಯಾಶ್ ಮಾಡಿಕೊಂಡು ಈಗ ಇದಕ್ಕೆ ಸೇರಿಸ್ತೀನಿ. ಇದು ತಣ್ಣಗಾಗಬೇಕು, ಇದು ಹುಣಸೆ ಹಣ್ಣಿನ ರಸ, ಇದು ಮಸಾಲೆ ಎಲ್ಲ ಒಗ್ಗರಣೆ ಕೊಟ್ಟಿದ್ವಲ್ಲ, ಅದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇವನ್ನೆಲ್ಲ ಸೇರಿಸೋದು.
ಇದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ನಾನು ಇದಕ್ಕೆ ಸೇರಿಸ್ಕೊಂಡೆ. ಈಗ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಕಟ್ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಈ ಮತ್ತು ಕೊತ್ತಂಬರಿ ಇದಿಷ್ಟೆಲ್ಲ ಕಟ್ ಮಾಡಿಕೊಂಡು ನಾನು ಇದಕ್ಕೆ ಸೇರಿಸ್ಬೇಕು. ಇಲ್ಲಿ ಮೆಣಸಿನ್ಕಾಯಿನ ನೀವು ನೋಡ್ಕೊಂಡು ಹಾಕೋರಿ, ಯಾಕಂತಂದ್ರೆ ನಾನಿಲ್ಲಿ ಅರ್ಧ ಮೆಣ್ಸಿನ್ಕಾಯಿ ಭಾಳ ಖಾರ ಇತ್ತು, ಅರ್ಧ ಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೀನಿ. ಅಲ್ಲಿ ಒಣ ಮೆಣ್ಸಿನ್ಕಾಯಿನೂ ಹಾಕಿರ್ತಾವಲ್ಲ, ಭಾಳ ಖಾರ ಆದರೆ ತಿನ್ನೋಕೆ ಕಷ್ಟ ಆಗುತ್ತೆ. ನೀವು ಮೆಣ್ಸಿನ್ಕಾಯಿ ಖಾರ ಇರುತ್ತೋ ಇಲ್ಲ ಅಂತ ನೋಡ್ಕೊಂಡು ಹಾಕೋರಿ. ಈಗ ಹಿಂಗೆ ಟೊಮೊಟೊನೂ ಕೂಡ ಕಟ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಂಡು ಇದನ್ನು ನಾನು ರೆಡಿ ಮಾಡಿದೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಕೊತ್ತಂಬರಿ ಕೂಡ ಹಾಕೋರಿ, ನಾನು ಇಲ್ಲಿ ಕೊತ್ತಂಬರಿ ಹಾಕಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿ ತಕ್ಕಷ್ಟು ಉಪ್ಪು ಹಾಕೋರಿ ಫ್ರೆಂಡ್ಸ್. ಇದಕ್ಕೆ ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಇದು ಬದನೆಕಾಯಿ ಕೈಗೊಜ್ಜು ತಿನ್ನೋಕೆ ರೆಡಿ ಇರ್ತೈತಿ. ಬಿಸಿ ರೊಟ್ಟಿ, ಬಿಸಿ ಚಪಾತಿ, ಹಾಗೆ ಬಿಸಿ ಅನ್ನದ ಮೇಲಂತೂ ತುಪ್ಪ ಹಾಕೊಂಡು ಉಣ್ಣೋಕ್ಕೆ ಭಾಳ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಬಾಯಿ ಕೆಟ್ಟಾಗ, ಜ್ವರ ಬಂದಾಗ, ಹೊಸದೇನು ತಿನ್ಬೇಕು ಅನಿಸ್ದಾಗ ಈ ಥರದೊಂದು ಮಾಡಿಕೊಂಡು ನೋಡಿ ನೀವು ಟೇಸ್ಟ್ ಹೇಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಇಷ್ಟ ಆಯಿತು ಅಂತಂದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಆರಾಮಿಲ್ದರಿಗೆ ಈ ಥರದ್ದೊಂದು ಮಾಡಿಕೊಟ್ರೆ ಆರಾಮಾಗಿ ಎದ್ದು ಕೂತು ಬಿಡ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ಆ ಥರ ಟೇಸ್ಟೇ ಇದೆ. ನಾನಿಲ್ಲಿ ಅನ್ನ ಜೊತೆಗೆ ಬಡಿಸ್ಕೊಂಡು ಊಟ ಮಾಡಿದೆ.